COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮ್ಯಾಕ್ಸ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದೇ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಮ್ಯಾಕ್ಸ್ ಸಿನಿಮಾ ತೆರೆಗೆ ಅಪ್ಪಳಿಸಿತ್ತು ಪ್ರಪಂಚದಾದ್ಯಂತ. ಹೀಗಿರಬೇಕಾದ್ರೆ ಈ ಸಿನಿಮಾದ ಬಗ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಕೂಡ ಇತ್ತು. ಕಾರಣ, ಕಿಚ್ಚ ಸುದೀಪ್ ಅವರು ಎರಡು ವರ್ಷಗಳ ಬಳಿಕ ತೆರೆ ಮೇಲೆ ಬರ್ತಾ ಇರೋದು ಇದಕ್ಕೆ ಪ್ರಮುಖ ಕಾರಣ. ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ಈ ಸಿನಿಮಾ ರಿಲೀಸ್ ಆದ ಬಳಿಕ ಒಂದಿಷ್ಟು ಮಾತುಗಳು ಕೇಳಿ ಬಂದಿತ್ತು ಕೆಲವೇ ದಿನಗಳಲ್ಲಿ, ಈ ಸಿನಿಮಾ ಈಗಾಗಲೇ ನೂರು ಕೋಟಿ ಕಲೆಕ್ಷನ್ ಮಾಡಿದೆ ಅಂತ. ಆದರೆ ಐವತ್ತು ಕೋಟಿ ಕಲೆಕ್ಷನ್ನ ಈವರೆಗೂ ಕೂಡ ಈ ಸಿನಿಮಾ ಮಾಡಿಲ್ಲ. ಈ ವಿಚಾರವಾಗಿ ಕಳೆದ ಎಪಿಸೋಡ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೂಡ ನೀಡಿದ್ವಿ, ಡೇ ಬೈ ಡೇ ಎಷ್ಟು ಕಲೆಕ್ಷನ್ ಆಗಿದೆ ಅಂತ. ಹೀಗಿರಬೇಕಾದ್ರೆ ಈ ವಾರ, ಈ ವೀಕೆಂಡ್ನಲ್ಲಿ ಈ ಸಿನಿಮಾದ ಕಲೆಕ್ಷನ್ ಎಷ್ಟು, ನಿನ್ನೆ ಅಂದರೆ ಶನಿವಾರ ಶನಿವಾರ ಈ ಸಿನಿಮಾದ ಕಲೆಕ್ಷನ್ ಎಷ್ಟು ಅನ್ನುವ ಕುತೂಹಲ ಒಂದಿಷ್ಟು ಮಂದಿಗೆ ಇದೆ. ಯಾಕಂತೇಳಿದರೆ ಈ ಸಿನಿಮಾ ದಿನದಿಂದ ದಿನಕ್ಕೆ ಪ್ರೇಕ್ಷಕರನ್ನು ಹೆಚ್ಚೆಚ್ಚು ಆಕರ್ಷಣೆ ಮಾಡ್ತಾ ಇದೆ, ಪ್ರೇಕ್ಷಕರನ್ನು ಚಿತ್ರಮಂದಿರಕ್ಕೆ ಬರುವಂತೆ ಮಾಡಿದೆ. ಕಳೆದ ಬುಧವಾರ ಕಳೆದ ಬುಧವಾರ ಯಾವ ರೀತಿ ಮುಖ್ಯ ಚಿತ್ರಮಂದಿರ ನರ್ತಕಿಯಲ್ಲಿ ಕ್ರೇಜ್ ಇತ್ತು, ಹೌಸ್ಫುಲ್ ಬೋರ್ಡ್ ಹಾಕ್ಕೊಂಡು ಯಾವ ರೀತಿ ರಾಜ್ಯಾದ್ಯಂತ ಸಿನಿಮಾವನ್ನು ಪ್ರದರ್ಶನ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ನಾವು ನಿಮಗೆ ಹೇಳಿದ್ವಿ. ಈ ಶನಿವಾರ ಕೂಡ ಭರ್ಜರಿಯಾದಂತಹ ಕಲೆಕ್ಷನನ್ನು ಈ ಸಿನಿಮಾ ಮಾಡಿದೆ. ಹಾಗಾದರೆ ಈ ಸಿನಿಮಾದ ಹನ್ನೊಂದು ದಿನದ ಕಲೆಕ್ಷನ್ ಎಷ್ಟು ಅಂತ ನೀವು ಕೇಳೋದಾದರೆ ಎರಡು ಕೋಟಿ. ಎರಡು ಕೋಟಿಯನ್ನು ನಿನ್ನೆ ಈ ಸಿನಿಮಾ ಬಾಚಿದೆ ಅಂತ ಸ್ಯಾಕ್ನಿಕ್ ಡಾಟ್ ಕಾಮ್ ವರದಿ ಮಾಡಿದೆ. ಇದೇ ಇವರ ವರದಿಯ ಪ್ರಕಾರ ಈ ಸಿನಿಮಾ ಶುಕ್ರವಾರವನ್ನು ಶುಕ್ರವಾರದಂದು ಒಂದು ಕೋಟಿ ಕಲೆಕ್ಷನ್ ಮಾಡಿದೆಯಂತೆ. ಆದರೆ ಶನಿವಾರ ಅದರ ಡಬಲ್. ಪ್ರೇಕ್ಷಕರು ಹೆಚ್ಚೆಚ್ಚು ಈ ಸಿನಿಮಾವನ್ನು ನೋಡ್ತಾ ಇದ್ದಾರೆ. ಈ ಮೂಲಕ ಒಟ್ಟು ಈ ಸಿನಿಮಾ ಹನ್ನೊಂದು ದಿನಗಳಲ್ಲಿ ನಲವತ್ತು ಪಾಯಿಂಟ್ ಒಂಬತ್ತು ಐದು ಕೋಟಿ ಕಲೆಕ್ಷನ್ನ ಮಾಡಿದೆ ಅಂತ ಇದೇ ವೆಬ್ಸೈಟ್ ಹೇಳಿದೆ. ಇನ್ನು ಭಾನುವಾರ ಅಂದರೆ ಇವತ್ತು ಇವತ್ತು ರಜೆ ಇರೋದ್ರಿಂದಾಗಿ ನಿನ್ನೆಗಿಂತ ಹೆಚ್ಚಿನ ಕಲೆಕ್ಷನನ್ನು ಮಾಡುವಂಥ ಸಾಧ್ಯತೆ ಇದೆ. ಈಗಾಗಲೇ ಬುಕ್ ಮೈ ಶೋನಲ್ಲಿ ಏಳು ಲಕ್ಷ ಏಳು ಲಕ್ಷಕ್ಕೂ ಅಧಿಕ ಟಿಕೆಟ್ ಬುಕ್ ಆಗಿದೆ. ಅಷ್ಟೇ ಅಲ್ಲದೆ ಚಿತ್ರಮಂದಿರಕ್ಕೆ ಹೋಗಿ ಅಲ್ಲಿ ಟಿಕೆಟನ್ನು ಪಡ್ಕೊಂಡು ಸಿನಿಮಾವನ್ನು ವೀಕ್ಷಣೆ ಕೂಡ ಮಾಡ್ತಾರೆ. ಇನ್ನು ಈ ಸಿನಿಮಾ ಏನು ಮ್ಯಾಕ್ಸ್ ಏನಿದೆ, ಇದು ಸುದೀಪ್ ಅವರ ಕೆರಿಯಲ್ಲಿ ಅತಿ ದೊಡ್ಡ ಹಿಟ್ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂತ ಹೇಳಿದರೆ ಹನ್ನೊಂದು ದಿನಕ್ಕೆ ಈ ರೀತಿಯಾದಂಥ ಕಲೆಕ್ಷನ್. ಇನ್ನು ವಿಕ್ರಾಂತ್ ರೋಣ ಸಿನಿಮಾ ಸಿನಿಮಾದ ಕಲೆಕ್ಷನ್ ಕೂಡ ಚೆನ್ನಾಗಿತ್ತು.
ಅದು ಮತ್ತು ಈ ಸಿನಿಮಾವನ್ನು ಹೋಲಿಕೆ ಮಾಡಿದರೆ ಆ ಸಿನಿಮಾದ ಬಜೆಟ್ ತುಂಬಾ ಹೆಚ್ಚಾಗಿತ್ತು. ಹೀಗಾಗಿ ಈ ಹಾಕಿರುವ ದುಡ್ಡೇನಿದೆ ಅದು ಮತ್ತು ಆಗಿರುವಂಥ ಕಲೆಕ್ಷನ್ ಇವೆರಡನ್ನು ಕಂಪೇರ್ ಮಾಡಿದರೆ ಪರ್ಸೆಂಟೇಜಲ್ಲಿ ಮ್ಯಾಕ್ಸ್ ಸಿನಿಮಾದ ಕಲೆಕ್ಷನ್ ಹೆಚ್ಚಾಗಿದೆ. ಹೀಗಾಗಿ ಈ ಸಿನಿಮಾ ನಿಜವಾಗ್ಲೂ ಕೂಡ ಗೆಲುವಿನ ಪತಾಕೆಯನ್ನು ಹಾರಿಸಿದೆ ಅಂತ ಹೇಳಿದರೆ ಅದು ತಪ್ಪಾಗಲಿಕ್ಕಿಲ್ಲ. ಗೆಲುವಿನ ಪತಾಕೆ ಹಾರಿಸಾಗಿದೆ, ಯಾಕಂದರೆ ಪ್ರೇಕ್ಷಕರು ಆ ಮಟ್ಟಕ್ಕೆ ಮುಗಿಬಿದ್ದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಟಿಕೆಟ್ ರೇಟ್ ಕೂಡ ತುಂಬಾ ಕಡಿಮೆ ಇದೆ. ನಾವೇನು ಕಲೆಕ್ಷನ್ ಕಮ್ಮಿ ಅಂತ ಹೇಳಿದ ಕೂಡಲೇ ಸಿನಿಮಾ ಚೆನ್ನಾಗಿಲ್ಲ ಅಂತದ ಅರ್ಥ ಅಲ್ಲ, ಟಿಕೆಟ್ ರೇಟ್ ಕಡಿಮೆ ಇದೆ ಅಂತ. ಎಂತೆಂಥ ಪರಭಾಷಾ ಸಿನಿಮಾಗಳು ಎರಡೇ ದಿನಕ್ಕೆ ತೋಪಾಗಿದ್ದಾವೆ, ಕಲೆಕ್ಷನ್ ಸಿಕ್ಕಾಪಟ್ಟೆ ಹೆಚ್ಚಿದೆ. ಕಾರಣ ಆರಂಭದಲ್ಲಿ ಹುಟ್ಟಿಸಿದಂಥ ಕ್ರೇಜು. ಚಿತ್ರಮಂದಿರಕ್ಕೆ ಹೋಗಿ ಬಂದು ಪ್ರೇಕ್ಷಕರು ಹೋಗಿದಾಗಲೇ ಗೊತ್ತಾಗೋದು. ಆದರೂ ಕೂಡ ಒಂದಿಷ್ಟು ಮಂದಿ ಚಿತ್ರಮಂದಿರಕ್ಕೆ ಹೋಗ್ತಾರೆ, ಯಾಕೆ ಚೆನ್ನಾಗಿಲ್ಲ ಅಂತ ನೋಡೋದಕ್ಕೆ. ಆ ಸಂದರ್ಭದಲ್ಲೂ ಟಿಕೆಟ್ ಟಿಕೆಟ್ ದರ ಅಷ್ಟೇ ಇರುತ್ತೆ, ಒಂದು ಸಾವಿರ, ಎರಡು ಸಾವಿರ. ಆದರೆ ವಿಕ್ರಾಂತ್ ರೋಣ ಸಾರಿ ಮ್ಯಾಕ್ಸ್ ಸಿನಿಮಾದಲ್ಲಿ ಹಾಗಲ್ಲ, ನೂರೈವತ್ತು ರೂಪಾಯಿಗೂ ಟಿಕೆಟ್ ಸಿಗುತ್ತೆ. ಇಲ್ಲಿ ಒಬ್ಬ ಕೊಡುವಂಥ ಟಿಕೆಟು ಅಲ್ಲಿ ಹತ್ತು ಮಂದಿಯ ಟಿಕೆಟು ಒಬ್ಬನೇ ಕೊಡ್ತಾನೆ ಟಿಕೆಟ್ ದರ. ಹಾಗಾಗಿ ಆ ಸಿನಿಮಾಗಳು ಕಲೆಕ್ಷನ್ ಹೆಚ್ಚಾಗುತ್ತೆ, ಇದು ಕಡಿಮೆಯೇ ಇದೆ. ಈ ಸಿನಿಮಾ ಕೂಡ ಅದರಂತೆ ಎರಡು ಸಾವಿರ ಮೂರು ಸಾವಿರ ಮಾಡ್ತಾಯಿದ್ದರೆ ಈಗಾಗಲೇ ನೂರಲ್ಲ ಇನ್ನೂರು ಕೋಟಿ ಕಲೆಕ್ಷನ್ ದಾಟ್ತಾ ಇತ್ತು. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.